ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಈ ವಿಡಿಯೋಗಳನ್ನು ಸ್ಪಷ್ಟವಾಗಿ ನಾವು ನೋಡಿದ್ದೀವಿ ಸ್ವಾಮಿ. ಅದೇ ವಿಕೃತ ಕಾಮಿಯನ್ನು ಕಳಂಕ ಹೊತ್ತು ಕಂಬಿ ಹಿಂದೆ ಕಾಲ ಕಳೀತಿದ್ದಾರಲ್ಲ ಪ್ರಜ್ವಲ್ ರೇವಣ್ಣ, ಅವರದ್ದೇ ಮನೆ, ಅವರದ್ದೇ ಬಾತ್ರೂಮ್, ಅದೇ ಹಾಸಿಗೆ, ದಿಂಬು, ಮನೆಯಲ್ಲಿರ್ತಕ್ಕಂಥ ಖಾಸಗಿ ಕೋಣೆಗಳನ್ನು ನಾವು ನೋಡಿದ್ದೇವೆ. ಆತನ ಕೈಗಳು ಕಾಮದಾಟದಲ್ಲಿ ಕಾಣಿಸ್ತಿರೋ ಆ ಅರ್ಧ ದೇಹ, ಕೆಟ್ಟ ಕೆಲಸಕ್ಕೆ ಬಳಸ್ತಾ ಇರೋ ಆ ಕೈ ಬೆರಳುಗಳು ಆತನದ್ದೇ. ದೌರ್ಜನ್ಯ ಎಸಗಲಿಕ್ಕೆ ಕ್ರೌರ್ಯ ತೋರುತ್ತಾ ಅಬಲೆಯ ಹೆಣ್ಣು ಮಕ್ಕಳನ್ನು ಸೆಳೆಯಲು ಬಳಸ್ತಾ ಇರೋ ಆ ಧ್ವನಿ ಕೂಡ ಆತನದ್ದೇ. ಅಯ್ಯೋ ರಾಮ, ಎಷ್ಟು ಸುಲಭವಾಗಿ ಆತ ಈ ವಿಡಿಯೋಗೂ ನನಗೂ ಸಂಬಂಧವೇ ಇಲ್ಲ ಅಂತಿದ್ದಾನಲ್ಲ ಈ ಆಸಾಮಿ, ಇದು ಆತನ ವಿಡಿಯೋಗಳೇ ಅಂತ ಸ್ಥಳೀಯ ಹಾಸನದ ಕೆಲವು ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಆದರೆ ಎಸ್ ಐ ಟಿ ಮುಂದೆ ಮಾತ್ರ ತನಗೇನು ಗೊತ್ತಿಲ್ಲ, ನಾನವನಲ್ಲ ನಾನವನಲ್ಲ ಅಂತ ಪ್ರಜ್ವಲ್ ರೇವಣ್ಣ ಮಾತ್ರ ಇದನ್ನು ಅಲ್ಲಗಳಿತಾ ಇದ್ದಾರೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಎಸ್ ಐ ಟಿಯ ತನಿಖೆಯ ನಂತರ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಮೂವತ್ತೈದು ದಿನಗಳ ಕಾಲ ರಹಸ್ಯ ಸ್ಥಳದಿಂದ ಭಾರತಕ್ಕೆ ಭೂಪನಂತೆ ಎಂಟ್ರಿ ಕೊಟ್ಟಿರೋ ಪ್ರಜ್ವಲ್ ರೇವಣ್ಣ ಸದ್ಯ ಎಸ್ ಐ ಟಿಯ ಕಸ್ಟಡಿಯಲ್ಲಿದ್ದಾರೆ. ತನ್ನ ಮೇಲೆ ಇರೋ ಆರೋಪದಿಂದ ಮುಕ್ತರಾಗಲಿಕ್ಕೆ ಕಸರತ್ತಂತೂ ನಡೆಸ್ತಾ ಇದ್ದಾರೆ. ಆದರೆ ನನಗೆ ಕೊಟ್ಟಿರೋ ರೂಮ್ನಲ್ಲಿ ವಾಸನೆ ಬರ್ತಾ ಇದೆ ಅನ್ನಲಾದ ಕೊಠಡಿಯಲ್ಲೇ ರಾತ್ರಿ ಕಳೆದು ಬಿಟ್ರು. ಒಂದೇ ಚಿಂತೆ, ಏಕಾಂತ, ಮೌನ, ಕಳ್ಳಬೆಕ್ಕು ಸಿಕ್ಕ ಬಿದ್ದೇನೋ ಅನ್ನೋ ಭಯದಿಂದ ಇಡೀ ರಾತ್ರಿ ಕಳೆದಿದ್ದಾರೆ. ಆದರೆ ಎಸ್ ಐ ಟಿಯ ಪ್ರಶ್ನೆಗಳಿಗೆ ಮಾತ್ರ ಬಹಳ ಚಾಲಾಕಿ ಅಂತ ಉತ್ತರ ಕೊಡ್ತಾ ಇದ್ದಾರಂತೆ. ಎಸ್ ಐ ಟಿ ಏನೇ ಪ್ರಶ್ನೆ ಕೇಳಲಿ ಅದಕ್ಕೆ ಮರು ಪ್ರಶ್ನೆ ಹಾಕೋದು. ನಿಮಗೆ ಇವ್ರು ಗೊತ್ತಾ ಅಂದರೆ ಇವ್ರು ಯಾರು ಅಂತ ಕೇಳೋದು, ಅಥವಾ ಈ ವಿಡಿಯೋದಲ್ಲಿರೋದು ನೀವಾ ಅಂತ ಕೇಳಿದ್ರೆ ಯಾರು ಇವರು ಅಂತ ಕೇಳೋದು. ಈ ರೀತಿಯಾದಂಥ ಪ್ರಶ್ನೆಗಳನ್ನು ಮರು ಪ್ರಶ್ನೆಗಳನ್ನು ಹಾಕಿ ತುಂಬ ನಯ ನಾಜೂಕಾಗಿ, ತುಂಬ ಚಾಲಾಕಿಯಾಗಿ, ತುಂಬ ಬುದ್ಧಿವಂತಿಕೆಯಿಂದ ತಪ್ಪಿಸ್ಕೊಳ್ತಾ ಇದ್ದಾರೇನೋ ಅನ್ನೋದು ಈಗ ಎಸ್ ಐ ಟಿ ಅವರಿಗೂ ಕೂಡ ಕಕ್ಕಾಬಿಕ್ಕಿ ಆಗ್ತಾ ಇದ್ದಾರೆ, ಗೊಂದಲಕ್ಕೊಳಗಾಗ್ತಾ ಇದ್ದಾರೆ, ವಿಚಲಿತರಾಗ್ತಾ ಇದ್ದಾರೆ. ಯಾಕೆಂದರೆ ಯಾವುದೇ ರೀತಿಯಾದಂಥ ಸ್ಪಷ್ಟ ಉತ್ತರಗಳು ಅವರಿಂದ ಸಿಗ್ತಾ ಇಲ್ಲ. ಹಾಗಾದರೆ ನನಗೆ ದೂರನ್ನು ಕೊಟ್ಟಿರೋದು ಯಾರು ಅಂತ ಇವರೇ ಪ್ರಶ್ನೆ ಕೇಳ್ತಾರಂತೆ ಎಸ್ ಐ ಟಿ ಅವರ ಮುಂದೆ. ಯಾವ ತೋಟ ಇದು? ನನಗೆ ಬಹಳಷ್ಟು ತೋಟಗಳಿದ್ದಾವೆ, ಹೊಳೆ ನರಸೀಪುರದಲ್ಲಿದೆ, ಜೊತೆಗೆ ಬೆಂಗಳೂರಿನಲ್ಲಿದೆ, ಇದು ಯಾವ ತೋಟ ಹಾಗಾದರೆ ಅಂತ ಕೇಳ್ತಾರೆ. ಜೊತೆಗೆ ಆ ಮಹಿಳೆ ಯಾರು ಅನ್ನೋದು ಅವರ ಪ್ರಶ್ನೆ. ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅನ್ನೋದೇ ನನಗೆ ಗೊತ್ತಿಲ್ಲ. ನಾನು ಹೊಳೆ ನರಸೀಪುರದಲ್ಲಿರೋ ಮನೇಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ, ಮುಖ ಪರಿಚಯ ಕೆಲವು ಬಾರಿ ಇದೆ ಅಷ್ಟೇ ಅನ್ನೋದು ಪ್ರಜ್ವಲ್ ರೇವಣ್ಣ ಅವರ ಸ್ಪಷ್ಟ ಉತ್ತರ. ತೋಟದ ಮನೆ, ಊರು, ಬೆಂಗಳೂರಿನಲ್ಲಿ ಮನೆ ಇದೆ, ಇದರಲ್ಲಿ ಯಾವ ಮನೆ ಸ್ವಾಮಿ ಅಂತ ಪ್ರಶ್ನೆಗಳನ್ನು ಕೇಳಿದವರಿಗೆ ಎಸ್ ಐ ಟಿ ಅವರಿಗೆ ತಿರುಗಿಸಿ ಬಾಣಗಳನ್ನು ಬಿಡ್ತಾ ಇದ್ದಾರೆ ಪ್ರಜ್ವಲ್ಲು. ಹಾಗಾದರೆ ಪ್ರಜ್ವಲ್ ರೇವಣ್ಣನನ್ನು ಅವ್ರ ಬಾಯಿಂದ ಉತ್ತರ ತೆಗೆಸೋದೇ ಈಗ ಸದ್ಯ ಕಷ್ಟವಾಗಿರೋದು. ಆದರೆ ನಿನ್ನೆ ರಾತ್ರಿ ಕಳೆದು ಬಿಟ್ರಲ್ಲ, ಇದೇ ನ್ಯಾಯಾಧೀಶರ ಮುಂದೆ ಕೋರ್ಟ್ಗೆ ಹಾಜರುಪಡಿಸಿದಾಗ ನಲವತ್ತೆರಡನೇ ಎ ಸಿ ಎಮ್ ಎಂ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ನನಗೆ ಕೊಟ್ಟಿರೋ ರೂಮ್ ಇದೆಯಲ್ಲ, ತುಂಬ ಇರೋಕ್ಕಾಗ್ತಿಲ್ಲ, ಕೆಟ್ಟ ಸ್ಮೆಲ್ ಬರ್ತಿದೆ, ಕೊಳಕು ನಾರ್ತಿದೆ, ಅಸಹ್ಯ, ನಂಗೆ ಬೇರೆ ಕೊಠಡಿ ಕೊಡಿ ಅಂತ ಇದೇ ಪ್ರಜ್ವಲ್ ನ್ಯಾಯಾಧೀಶರ ಮುಂದೆ ಮನವಿ ಮಾಡಿಕೊಂಡಿದ್ರು. ನೀವು ಕೂಡ ಕೇಳಿದ್ರಿ. ಆದರೆ ಜಡ್ಜ್ ಕೂಡ don't care ಅಂದಿದ್ರು. ಇದಕ್ಕೆ ಯಾವುದಕ್ಕೂ ಕೂಡ ಕೇರ್ ಮಾಡೇ ಇರಲಿಲ್ಲ.
ಯಾವ ರೂಮ್ ವಿರುದ್ಧ ಪ್ರಜ್ವಲ್ ಕಿಡಿಕಾರಿದ್ರಲ್ಲ ಅದೇ ರೂಮ್ನಲ್ಲಿ ಈಗ ಉಳಿದುಕೊಂಡಿದ್ದಾರೆ. ಅದೇ ರೂಮ್ ಟಾಯ್ಲೆಟ್ ಕೂಡ ಯೂಸ್ ಮಾಡ್ತಾ ಇದ್ದಾರೆ. With A C toilet use ಮಾಡಿದವರಿಗೆ ಸ್ವಲ್ಪ ಕಷ್ಟವಾಗ್ಬೋದು ಬಿಡಿ, ಹೌದಲ್ವೇ ಅನ್ನೋದು ಜನರ ಅಭಿಪ್ರಾಯ. ಅದೇ ಕೊಠಡಿಯಲ್ಲಿ ಮಲಗಿದ್ರು. ಸೋರ್ಸ್ ಪ್ರಕಾರ ಆಕಾಶ ನೋಡ್ತಾ ರಾತ್ರಿ ಎಲ್ಲ ಕಳೆದ್ರಂತೆ. ಊಟ ಮುಗಿಸಿದ ಗಂಟೆಗಳ ಮೇಲೆ ನಿದ್ರೆಗೆ ಜಾರಿದ್ರಂತೆ. ಆರಂಭದಲ್ಲಿ ನಿದ್ರೆಗೆ ಬಾರದೆ ಒದ್ದಾಡ್ತಾ ಇದ್ರಂತೆ. ನೋಡಿ ಎಷ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಿದ್ರು, ಮೆರೆದಿದ್ರು. ಈಗ ಏಕಾಏಕಿ ಈ ರೀತಿಯಾದಂಥ ಕತ್ತಲು ಕೋಣೆಯಲ್ಲಿ ದಿನಗಳನ್ನು ಕಳಿಬೇಕಲ್ಲ, ಅದೇ ಸೊಳ್ಳೆ ಕಾಟ, ಅವ್ರು ಕೊಡೋ ಊಟ, ಜೊತೆಗೆ ಮನೆ ಊಟಕ್ಕೆ ಮನವಿ ಮಾಡಿರ್ತಾರೆ, ಅದು ಕೋರ್ಟು ಅದಕ್ಕೆ ಒಪ್ಪಿಗೆ ಕೊಡ್ತಾ ಇಲ್ಲ, ಇನ್ನೂ ಖಾತ್ರಿ ಆಗಿಲ್ಲ. ಬಟ್ ಆದರೆ ರಾತ್ರಿ ಇಡೀ ನಿದ್ರೆ ಇಲ್ಲದ ರಾತ್ರಿ ಅಂತೂ ಕಳೆದಿರ್ತಾರೆ, ಭಾಳಷ್ಟು ಚಿಂತೆಗೀಡಾಗಿರ್ತಾರೆ. ಮೌನವಾಗಿದ್ದರು, ಸಪ್ಪೆ ಮೋರೆನ ಹಾಕ್ಕೊಂಡಿದ್ರು ಅನ್ನೋದು ಸದ್ಯದ ಸೋರ್ಸ್ ಮಾಹಿತಿಯ ಪ್ರಕಾರ ತಿಳಿದು ಬಂದಿರೋದು. ಒಟ್ಟಾರೆಯಾಗಿ ಈಗ ಏನೆಲ್ಲ ವಿಚಾರಣೆಗಳು ನಡೀತಾ ಇದೆ ಅನ್ನೋ ಕುತೂಹಲವಂತೂ ನಿಮಗೆ ಇದ್ದೇ ಇದೆ. ಎಸ್ ಐ ಟಿ ಅಂತೂ ಸ್ವಇಚ್ಛಾ ಕೇಸನ್ನು ದಾಖಲಿಸಿಕೊಂಡಿದೆ. ಆರೋಪಗಳ ಬಗ್ಗೆ ಒಂದಷ್ಟು ಹೇಳಿಕೆಯನ್ನು ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಕೂಡ ಕೊಟ್ಟಿದ್ದಾರೆ. ವಿಡಿಯೋದಲ್ಲಿರೋ ಸಂತ್ರಸ್ತೆಯರ ಪರಿಚಯ ಇದೆಯಾ ಇಲ್ವಾ ಅಂತ ಕೇಳಿದ್ದಕ್ಕೆ ಯಾರೆಲ್ಲ ಈ ಬಹಳಷ್ಟು ಕುಟುಂಬ ಪ್ರತಿಷ್ಠಿತ ಕುಟುಂಬಗಳಿಂದ ಕೆಲವೊಬ್ಬರು ಇದ್ದರು, ಆ್ಯಂಕರ್ಸ್ಗಳಿದ್ದರು, ಜೊತೆಗೆ ಸಿನಿಮಾ ಸ್ಟಾರ್ಸ್ಗಳಿದ್ದರು, ಮಾಡೆಲ್ಸ್ಗಳಿದ್ದರು, ಅವರೆಲ್ಲ ನಿಮಗೆ ಪರಿಚಯನ ಅಂತ ಕೇಳಿದ್ರೆ ಇಲ್ಲಿ ನುಣುಚಿಕೊಳ್ಳಿಕ್ಕೆ ಹೋಗಲೇ ಇಲ್ಲ. ಯಾಕೆ ಅಂದರೆ ಅವ್ರ ಜೊತೆ ಭಾಳಷ್ಟು ಫೋಟೋಗಳನ್ನು ಈ ಮುಂಚೆ ತೆಗೆಸ್ಕೊಂಡಿರ್ತಾರೆ, ಜೊತೆಗೆ ಕಚೇರಿಗೆ ಬಂದಿರ್ತಾರೆ, ಸಿ ಸಿ ಫುಟೇಜಲ್ಲಿ ಇರುತ್ತೆ, ಜೊತೆಗೆ ಆಪ್ತರು ಯಾರಾದರೂ ನೋಡಿರ್ತಾರೆ, ಅಲ್ಲಿ ನುಣುಚಿಕೊಳ್ಳುವ ಪ್ರಮೇಯ ಇಲ್ಲ. ಹಾಗಾಗಿ ಇಲ್ಲಿ ಪ್ರಜ್ವಲ್ ಅವರು ಎಲ್ಲರೂ ನನಗೆ ಪರಿಚಯವಿದೆ, ಆದರೆ ತುಂಬ ಕ್ಲೋಸ್ ಏನಿಲ್ಲ, ಸ್ವಲ್ಪ ಕ್ಲೋಸ್ ಇದ್ದಾರಷ್ಟೇ, ಆದರೆ ನಾನು ಅತ್ಯಾಚಾರ ಮಾಡಿಲ್ಲ ಅಂತ ಪ್ರಜ್ವಲ್ ರೇವಣ್ಣ ಹೇಳಿದ್ರಂತೆ. ಅತ್ಯಾಚಾರದ ಆರೋಪಗಳಿಗೂ ನನಗೂ ಯಾವ ಸಂಬಂಧನೂ ಇಲ್ಲ, ಆ ತರಹದ ಕೆಲಸಗಳನ್ನೇ ನಾನು ಮಾಡಿಲ್ಲ, ಜೊತೆಗೆ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಲ್ಲ ಅಂತ ಹೇಳಿದ್ರಂತೆ. ಹಾಗಾದರೆ ನಿಮ್ಮ ಮೊಬೈಲ್ನಲ್ಲಿ ವಿಡಿಯೋ ಇತ್ತಲ್ಲ ಅಂತ ಕೇಳಿದ್ರೆ ಅದೆಲ್ಲ ಶುದ್ಧ ಸುಳ್ಳು ಅಂತ ಹೇಳಿದ್ದಾರೆ. ವೈರಲ್ ಆಗಿರೋ ವಿಡಿಯೋಗಳ ಬಗ್ಗೆನೂ ಕೂಡ ಪ್ರಜ್ವಲ್ನ ವಿಚಾರಣೆಯನ್ನು ಎಸ್ ಐ ಟಿ ಅವರು ತುಂಬ ಸ್ಟ್ರಿಕ್ಟಾಗೇ ಮಾಡಿದ್ದಾರೆ. ವಿಡಿಯೋಗಳ ಬಗ್ಗೆ ನಂಗೆ ಅಷ್ಟು ಎಳ್ಳಷ್ಟು ಗೊತ್ತಿಲ್ಲ, ಆದರೆ ಈ ಕಾರ್ತಿಕ್ ಅನ್ನೋನು ಕಳಿಸಿದಾನೆ ಅಂತಿದ್ದಾರಲ್ಲ, ಮೊದಲು ಆಯಾ ಆಸಾಮಿನ ವಿಚಾರಣೆ ಮಾಡಿ, ಅವನಿಗೆಲ್ಲ ಗೊತ್ತಿರುತ್ತೆ. ನನ್ನ ಮೊಬೈಲ್ನಲ್ಲಿ ಆ ಥರದ್ದು ಯಾವುದೋ ವೀಡಿಯೋಗಳು ಇಲ್ಲ, ಈಗಾಗಲೇ ನನ್ನ ಫೋನ್ ಕಳೆದೋಗಿದೆ. ಆ ಫೋನ್ ಕಳೆದಿರೋ ಬಗ್ಗೆ ನಾನು ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಹಾಗಾದರೆ ಆ ಕಂಪ್ಲೇಂಟ್ ಕೊಟ್ಟಿರೋ ಮೊಬೈಲ್ ಯಾವುದು? ಈ ಮೊಬೈಲ್ನ ಅಥವಾ ಬೇರೆ ಮೊಬೈಲಾ, ಅಥವಾ ಈಗ ಹೇಳ್ತಾ ಇರೋ ಮಾತು ಅದು ಸುಳ್ಳ? ಅದನ್ನೆಲ್ಲವನ್ನೂ ಕೂಡ ಈಗ ವಿಚಾರಣೆ ಮಾಡಬೇಕಾಗಿದೆ. ಮೊಬೈಲ್ ಆಲ್ರೆಡಿ ಕಳೆದು ಹೋದೆ ಹೋಗಿದೆ ಅಂದ ತಕ್ಷಣ ಇದೇ ಮೊಬೈಲ್ ಅಂತ ಅಂದ್ಕೊಳ್ಳುವಷ್ಟು ಮೂರ್ಖರು ಎಸ್ ಐ ಟಿ ಟೀಮ್ ಅಲ್ಲ. ಈಗಾಗಲೇ ಹೊಳೆ ನರಸೀಪುರ ಠಾಣೆಯಲ್ಲಿ ಆ ಕೇಸ್ ದಾಖಲಾಗಿದೆ ಅಂತಾರಲ್ಲ, ಆ ಎಫ್ ಐ ಆರ್ನ ಮತ್ತೊಮ್ಮೆ ದೂರನ್ನ ಮತ್ತೊಮ್ಮೆ ಚೆಕ್ ಮಾಡ್ತಾರೆ, ಕ್ರಾಸ್ ಚೆಕ್ ಮಾಡ್ತಾರೆ. ಏನೇ ಉತ್ತರ ಕೊಟ್ಟರು ಮತ್ತೆ ಆ ಆರೋಪಗಳನ್ನು ತಳ್ಳಿ ಹಾಕ್ತಲೇ ಇದ್ದಾರೆ. ಎಲ್ಲದನ್ನೂ ಕೂಡ ಅವರು ವಾಲಂಟ್ರಿಯಾಗಿ ಒಪ್ಕೊಳ್ತಾ ಇಲ್ಲ, ಹೌದು ಅಲ್ಲ ಅಂತ ಯಾವುದನ್ನು ಕೂಡ ಒಪ್ಕೊಳ್ತಾ ಇಲ್ಲ. ಯಾಕೆಂದರೆ ಅದು ಇರ್ಬೋದು, ಮೈಂಡ್ ಗೇಮು ಕೂಡ ಇರ್ಬೋದು. ಇದೇ ಅವರ ಪರ ವಕೀಲರಾಗಿರ್ತಕ್ಕಂಥ ಅರುಣ್ರವರ ಸಲಹೆ ಸೂಚನೆ ಮೇರೆಗೂ ಕೂಡ ಅವರು ಆ ರೀತಿಯಾಗಿ ಮಾತನಾಡ್ತಾ ಇರ್ಬೋದು. ಎವಿಡೆನ್ಸ್ ಮುಂದಿಟ್ಟು ಮತ್ತಷ್ಟು ವಿಚಾರಣೆ ಕೂಡ ಮಾಡ್ತಿದ್ದಾರೆ ಎಸ್ ಐ ಟಿ. ಕೆಲವೊಂದು ಎವಿಡೆನ್ಸ್ಗಳನ್ನು ಇಟ್ಕೊಂಡೇ ಮಾತನಾಡ್ತಾ ಇದ್ದಾರೆ. ಅದು ಎಲ್ಲವಕ್ಕೂ ಕೂಡ ಆರಾಮ್ಸೆ ನುಣುಚಿಕೊಳ್ಳುವ ಪ್ರಯತ್ನ ಇದೇ ಪ್ರಜ್ವಲ್ ರೇವಣ್ಣ ಅವರು ಮಾಡ್ತಾ ಇರೋದು. ಒಟ್ಟಾರೆ ಈಗ ಈಗಂತೂ ಎಸ್ ಐ ಟಿ ಅವ್ರಿಗೂ ಒಂದು ಟೆನ್ಷನ್ ಅಂತೂ ಶುರುವಾಗಿದೆ. ಆದರೆ ಬಹಳಷ್ಟು ದಾಖಲೆಗಳಿದ್ದಾವೆ ಬಿಡಿ. ಯಾವುದೇ ಮಟ್ಟದಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡೋದು ಒಂದು ಅಶ್ಲೀಲ ವಿಡಿಯೋ ಪ್ರಕರಣ ಇದು. ಹಾಗಾಗಿ ಬಹಳಷ್ಟು ಮೂರು ಜನ ಸಂತ್ರಸ್ತೆಯರು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಲ್ಲಿ ಉಲ್ಟಾ ಹೊಡೆದು ಬಿಡ್ತಾರೋ ಅನ್ನೋ ಆತಂಕ ಕೂಡ ಎಲ್ರಿಗೂ ಕೂಡ ಇದೆ. ಆದರೆ ಅನೇಕ ಮಹಿಳೆಯರ ನೋವಿದೆಯಲ್ಲ, ಅದೆಲ್ಲದಕ್ಕೂ ಕೂಡ ತಕ್ಕ ಉತ್ತರವಂತರೂ ಕೊನೆಯದಾಗಿ ಸಿಕ್ಕೇ ಸಿಗುತ್ತೆ. ನ್ಯಾಯಕ್ಕೆ ಮತ್ತು ಸತ್ಯಕ್ಕೆ ಯಾವಾಗಲೂ ಕೂಡ ಸಂದವಾದಂಥ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋದು ಬಹಳಷ್ಟು ಜನರ ಒಂದು ಅಳಲು ಕೂಡ ಹೌದು, ಒಂದು ಅಭಿಪ್ರಾಯ ಕೂಡ ಹೌದು. ಬಟ್ ಆದರೆ ಈ ಸಂತ್ರಸ್ತೆಯರಿದ್ದಾರಲ್ಲ, ಈ ಸಂತ್ರಸ್ತೆಯರ ಬಗ್ಗೆ ಕೇಳಿರೋದು ಆ ವಿಡಿಯೋದಲ್ಲಿ ಒಬ್ಬ ಸಂತ್ರಸ್ತೆ ನಿಮಗೆ ಸ್ಪಷ್ಟವಾಗಿ ಅವಾಯ್ಡ್ ಮಾಡೋದು ಕಾಣಿಸುತ್ತೆ. ಅದೇ ಪ್ರಜ್ವಲ್ ರೇವಣ್ಣ ಅವ್ರ ಮನೆಯಲ್ಲಿ ಕೆಲಸ ಮಾಡೋ ಮಹಿಳೆ ಆಕೆ. ಅವ್ರ ಮಗಳ ಮೇಲೂ ಕೂಡ ಅತ್ಯಾಚಾರ ಎಸಗಿದ್ರು ಅನ್ನೋ ದೂರು ಕೂಡ ಇದೆ. ಮಗಳ ಮೇಲೆ ಮತ್ತು ತಾಯಿಯ ಮೇಲೆ ಇಬ್ಬರ ಮೇಲೂ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಎಸಗಿರೋ ದೂರನ್ನು, ಕಂಪ್ಲೇಂಟ್ನ ಎದುರಿಸ್ತಾ ಇದ್ದಾರೆ ಈಗ ಪ್ರಜ್ವಲ್ ರೇವಣ್ಣ. ಆ ಮಹಿಳೆಯ ಬಗ್ಗೆ ಕೇಳಿದ್ದಕ್ಕೆ ನಮ್ಮ ಮನೆಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ನನಗೆ, ಹಾಗಾಗಿ ನನ್ನ ವಿರುದ್ಧ ದೂರು ಕೊಟ್ಟರು ಈ ಸಂತ್ರಸ್ತೆ ಯಾರು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಸಂತ್ರಸ್ತೆಯ ಫೋಟೋವನ್ನು ಮುಂದಿಟ್ಕೊಂಡೇ ಪ್ರಶ್ನೆ ಕೇಳಿದ್ರು ಎಸ್ ಐ ಟಿ ಅವರು. ಈಕೆ ಯಾರು ಅನ್ನೋದೇ ನಂಗೆ ಗೊತ್ತೇ ಇಲ್ಲ, ನಾನು ಇವರನ್ನು ನೋಡೇ ಇಲ್ಲ, ನಾನು ಬೆಂಗಳೂರು, ಹಾಸನ, ದೆಲ್ಲಿಯಲ್ಲಿ ಇರ್ತೀನಿ, ಇವ್ರು ಯಾರು ಅನ್ನೋದು ಗೊತ್ತಿಲ್ಲ, ಇವ್ರು ನನ್ನ ಬಗ್ಗೆ ಏನಂತ ದೂರು ಕೊಟ್ಟಿದ್ದಾರೆ ಅಂತ ಎಸ್ ಐ ಟಿ ಅವರಿಗೆ ಪ್ರಶ್ನೆ ಮಾಡೋದು. ಇದು ಒಂಥರ ಭಾಳಷ್ಟು ಗೋಜ್ಲು, ಒಂದು ಕಡೆ ತಮಾಷೆ, ಒಂದು ಕಡೆ ವ್ಯಂಗ್ಯ ಅನಿಸುತ್ತೆ, ಕಿಂಡಲ್ ಮಾಡೋ ರೀತಿಯಾಗಿ ಇವ್ರು ಯಾರು ಅಂತ ಮತ್ತೆ ಎಸ್ ಐ ಟಿ ಅವರಿಗೆ ಪ್ರಶ್ನೆ ಮಾಡೋದು. ಸಂತ್ರಸ್ತೆ ಮೇಲೆ ನಡೆದ ದೌರ್ಜನ್ಯದ ಬಗ್ಗೆ ಮತ್ತೆ ಅಧಿಕಾರಿಗಳು ಕೇಳಿದ್ದಾರೆ. ಹೌದಾ, ಅವ್ರಿಗೆ ಆಗ ಆಗಿದೆಯಂತ, ನನಗೆ ಈ ವಿಚಾರಗಳೇ ಗೊತ್ತಿಲ್ವಲ್ಲ, ಅವ್ರಿಗೆ ನಾನು ಯಾಕೆ ಹಾಗೆ ಮಾಡ್ಲಿಕ್ಕೆ ಹೋಗಲಿ, ಈ ರೀತಿಯಾಗಿ ವಿಡಿಯೋ ಯಾಕೆ ಮಾಡ್ಕೊಳಕ್ಕೆ ಹೋಗಲಿ, ಅಥವಾ ಈ ನಾಲ್ಕೂವರೆ ವರ್ಷದ ಹಿಂದೆ ಆಗಿರೋದಲ್ವ ಇದು, ಅವಾಗೇ ದೂರು ಕೊಡ್ಬೋದಿತ್ತಲ್ಲ, ಯಾಕೆ ದೂರು ಕೊಡಲಿಲ್ವಂತೆ, ಯಾಕೆ ಈಗ ಬಂದು ಕೊಡ್ತಿದ್ದಾರಂತೆ, ಇದು ಎಲ್ಲದರ ಹಿಂದೆ ಷಡ್ಯಂತ್ರವಿದೆ, ಕಾರ್ತಿಕನ ಕೆಲಸವಿದೆ, ಮೊದಲು ಅವನನ್ನು ವಿಚಾರಣೆ ಮಾಡಿ ನಿಮಗೆ ಸ್ಪಷ್ಟ ಉತ್ತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಮೊಬೈಲ್ ಬಗ್ಗೆ ಕ್ಲಿಯರ್ ಕ್ವಶನ್ ಕೇಳ್ತಾರೆ. ಅದಕ್ಕೆ ಅವರು ಮೊದಲೇ ಆರಂಭದಲ್ಲಿ ಹೇಳಿದಾಗೆ ಮತ್ತೆ ನನಗೆ ಫೋನ್ ಎಲ್ಲಿಂದ ಬಂತು ಗೊತ್ತಿಲ್ಲ, ಈ ಫೋನ್ ಇದಲ್ಲ, ಜೊತೆಗೆ ಈ ಮೊಬೈಲ್ ಸಂಖ್ಯೆ ಆಧರಿಸಿರೋ ಫೋನು ಬೇರೆದು, ಜೊತೆಗೆ ಈಗ ನನ್ನ ಹತ್ರ ಯಾವುದು ಕೂಡ ವೀಡಿಯೋಸ್ಗಳಿಲ್ಲ ಅಂತ. ಅದೇ ಮೊಬೈಲ್ ಆಗಿದ್ದರೆ ಮತ್ತೆ ರಿಟ್ರೀವ್ ಮಾಡ್ಕೊಳ್ಳೋರು, ಡಿಲೀಟ್ ಮಾಡಿದ್ರೆ ಮತ್ತೆ ವಾಪಸ್ ಅದನ್ನು ರಿಟ್ರೀವ್ ಮಾಡ್ಕೊಳ್ತಿದ್ರು ಎಸ್ ಐ ಟಿ ಅವರು. ಬಟ್ ಆದರೆ ಆ ಮೊಬೈಲ್ನೇ ಎತ್ತಾಕಿ ಹೊಡೆದಾಕಿ ನುಜ್ಜುಗುಜ್ಜು ಮಾಡಿ ಬಂದಿದ್ದರೆ, ಈಗ ಸದ್ಯ ಮೊಬೈಲ್ ಕಳೆದೋಗಿದೆ ಅಂತ ಹೇಳ್ತಾ ಇದ್ದರೆ ಬೇರೆ ಆಧಾರಗಳು ಯಾವುದೂ ಇರಲ್ಲ. ಒಟ್ಟಾರೆಯಾಗಿ ಇದಿಷ್ಟಂತೂ ಸದ್ಯದ ವಿಚಾರಣೆ. ಸದ್ಯ ನುಣುಚಿಕೊಳ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ಮತ್ತೇನೇನು ತನಿಖೆ ಆಗುತ್ತೆ, ಅದಕ್ಕೆ ಏನೆಲ್ಲ ರೀತಿಯಾದಂಥ ವಿವರಣೆಗಳನ್ನು ಕೊಡ್ತಾರೆ, ಕಾದು ನೋಡಬೇಕಾಗಿದೆ. ನೋಡೋಣ ಏನೆಲ್ಲ ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳಾಗ್ಬೋದು ಇನ್ನೂ ಅಂತ. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.